ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಹೋಗ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ತೆಗ್ದಿದ್ದಾರೆ. ಆ ಇವ್ರ ಮಕ್ಕಳು ಯಾರು ಆರ್ ಎಸ್ ಎಸ್ ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಎಲ್ಲ ನೀವು ಹೋಗ್ತೀರಾ?
ಬರೇ ಬಡವರು, ಹಿಂದುಳಿದ ವರ್ಗದವರು, ದಲಿತರಿಗೆ ಕಳಿಸ್ತಾರೆ.
ಆ
ಕೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಹೇಳ್ರಪ್ಪ. ಎಷ್ಟು ಜನ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳಿಗೆ? ತೋರ್ಸ್ಬಿಡ್ರಿ, ಎಲ್ಲಿದೆ ತೋರ್ಸ್ರಿ. ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ.
ನಿಮ್ಮ ಮಕ್ಕಳು ಎಲ್ಲೆಲ್ಲಿ ಓಡಾಡ್ತೇವೆ ಅಂತ ನೋಡ್ಬೇಕು.
ಕೇಳಿ, ಯಾರಿದ್ದಾರೆ?
ನಿಮ್ಮ ಮಕ್ಳು ಹೋಗಲ್ಲ ಅಷ್ಟೇ ಅಂತೇಳಿ.
ಯಾರು ನಿಮ್ಮ ನಿಮ್ಮ ಮಕ್ಕಳಿಗೆ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇಲ್ಲ, ಧರ್ಮ
ಹಾ
ನಿಮ್ಮ ಮಕ್ಕಳನ್ನ ಎಲ್ಲಿ ಕಳಿಸ್ತಾ ಇದ್ದೀರಾ?
ರಕ್ಷಣೆ ಮಾಡ್ತಾ ಇಲ್ಲ.
ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ?
ಬರೇ ನೀವು ಇಲ್ಲಿ ಬಂದು ಬಡವರಿಗೆ ಇದಕ್ಕೆಲ್ಲ ಧರ್ಮ ರಕ್ಷಣೆ ಕಳಿಸ್ತೀರಾ ನೀವು.
ನಿಮ್ಮ ಮಕ್ಕಳು ಎಲ್ಲಿದ್ದಾರೆ ಹೇಳಿ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ ಹೇಳಿ?
ಏ ಈಗ ಕೂತ್ಕೊಳ್ರಪ್ಪ.
ನೋಡೋಣ, ಯಾ ಎಷ್ಟ್ ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ?
ಆಯ್ತಣ್ಣ
ಅಧ್ಯಕ್ಷರ ಕೇಳಿ, ಎಷ್ಟ್ ಜನ ಗೋಮೂತ್ರ ದಿನ ಕುಡಿತೀರಾ ಇಲ್ಲಿ?
ಕೂಡ್ರಿ. ರೇ ಈಗ
ಅಧ್ಯಕ್ಷರೇ, ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತೀರಲ್ಲ, ಎಷ್ಟ್ ಜನ ಗೋಮೂತ್ರ ಕುಡಿತಾರೆ?
ಅಧ್ಯಕ್ಷ, ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿಯಲ್ಲಿ ಇದ್ದಾರೆ ಅಂತ ಹೇಳಿ. ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದ್ದಾರೆ ಹೇಳಿ.
ಯಾವ ದಲಿತ ಕಾಲೋನಿ, ಯಾವ ಪಾಪ, ಯಾವ ಅಪೌಷ್ಟಿಕತೆ ಆಗಿದೆ,
ಹಾ ಹೇಳಿ ಹೇಳಿ ಹೇಳಿ.
ಹಾ, ಯಾವ ದಲಿತ್ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್, ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ ಐವತ್ತು ವರ್ಷ ಹೇಳಿದ್ರಲ್ಲ,
ಯಾವ ಸರ್ಕಾರಿ ಶಾಲೆಯಲ್ಲಿದ್ದಾರೆ?
ಅವರು ದಲಿತ್ ಕಾಲೋನಿಯಲ್ಲೇ ಇರಬೇಕು.
ಯಾವ ದಲಿತ್ ಕಾಲೋನಿ ಇದ್ದಾರೆ ಅಂತ ಹೇಳಿ.
ಪಾಪ ಮುಖ್ಯವಾಹಿನಿ ಬರಬಾರ್ದು ಅವರು.
ಎಲ್ಲ ಪಾಪದವ್ರು ದಲಿತ್ ಕಾಲೋನಿ ಇದ್ದಾರೆ, ಇವರೆಲ್ಲ
ದಲಿತ್ ಕಾಲೋನಿನಲ್ಲೇ ಇರ್ಬೇಕು ಅವರು.
ಸದಾಶಿವನಗರ,
ಪ್ರಿಯಾಂಕ್
ಸದಾಶಿವನಗರದಲ್ಲಿ ಇದ್ದಾರೆ.
Dollars
ನಾಚಿಕೆ
ಖರ್ಗೆ ದಲಿತ್ ಕಾಲೋನಿಲೇ
ಕಾಲೋನಿ.
ಆಗ್ಬೇಕು ಇವರಿಗೆ.
ಇರ್ಬೇಕು. ಖರ್ಗೆ ಅವರು ದಲಿತ್ ಕಾಲೋನಿನಲ್ಲೇ ಇರ್ಬೇಕು.
ಹರಿಸಿದಾನ ಇರ್ತೀನಿ.
ಹೌದು, ನಿಮ್ಮ ಮಕ್ಕಳು
ನೀವು ಮಾತ್ರ ನಿಮ್ಮ ಮಕ್ಕಳನ್ನ
ನಮ್ಮ
ಆದ್ರೆ ಅವರು
ಸದಾಶಿವನಗರದಲ್ಲಿ ಇದ್ದಾರೆ,
ಮಕ್ಕಳು ಮಾತ್ರ ಆರ್ ಎಸ್ ಎಸ್ ಹೋಗ್ಬೇಕು,
ಅಬ್ರಾಡ್
ಎಲ್ಲರ ಮಕ್ಕಳೆಲ್ಲ ದಲಿತ್
ನಮ್ಮ
ಕಳಿಸ್ತಾ ಇದೀನಿ, ಆರ್ ಎಸ್
ಕಾಲೋನಿ ಇದ್ದಾರೆ.
ಮಕ್ಕಳು ಆರ್ ಎಸ್ ಎಸ್ ಹೋಗ್ಬೇಕು.
ಎಸ್ ಶಾಖೆ ಕಳ್ಸಲ್ಲ. ನಮ್ಮ ಮಕ್ಕಳು ಸತ್ರುನು ಆರ್ ಎಸ್ ಎಸ್ ಶಾಖೆ ಕಳ್ಸಲ್ಲ.
ಆ
ಬೇಡ
ಸಾವ್ರೇ, ನಿಮ್ಮನ್ ಸೇರ್ಸೋದೇ ಇಲ್ಲ, ನಿಮ್ಮಂತವ್ರನ್ನ
ಯೂನಿವರ್ಸಿಟಿ ಕಳಿಸ್ತೀನಿ, ನಿಮ್ಮ ಮಕ್ಕಳು ಕಳ್ಸಿ ಫಸ್ಟು,
ಬೇಡ ನೀವು, ನಿಮಗೆ ಯೋಗ್ಯ
ಸೇರ್ಸಲ್ಲ ನಾವು ಯಾವತ್ತು.
ನಿಮ್ ಮಕ್ಳಿಗೆ ಕಳ್ಸಿ ಫಸ್ಟು.
ನಿಮ್ಮ ನಿಮ್ಮಂತ
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು
ಅಧ್ಯಕ್ಷರೇ,
ಹಲೋ ಅಧ್ಯಕ್ಷರೇ,
ಸೇರ್ಸಲ್ಲ.
ಫಸ್ಟ್ ಇವ್ರು ಇವ್ರ ಮಕ್ಳಿಗೆ ಕಳ್ಸಿ, ಆಮೇಲೆ ನಮ್ಗೆ ಹೇಳಿ.
ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು ಆರ್ ಎಸ್ ಎಸ್ ಬರೋದೇ ಬೇಡ.
ಹಾ
ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು ಬರೋದೇ ಬೇಡ.
ಅಯ್ಯೋ, ಬರೋದು ಇಲ್ಲ. ಆ ಕಡೆ ಉಗುಳೋದು
ಬೇಡ ಬೇಡ ಬೇಡ,
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ.
ಬಿಡ್ರಿ, ಆ ಶಾಖೆಗಳ ಹತ್ರ ಉಗುಳೋದು ಇಲ್ಲ.
ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ.
ನಮ್ಮ ಮಕ್ಕಳು ಎಲ್ಲ ವಿದ್ಯಾಭ್ಯಾಸ
ನೀವು
ಸಾಕ್ರಿ ಸಾಕು.
ಮಾಡ್ಬಿಟ್ಟು ಒಳ್ಳೆ
ನಾಲಾಯಕಗಳು. ನೀವು ನೀವ್ಯಾಕೆ
ಹಾ
ನಾಗರಿಕರಾಗಿ ಮಾಡ್ತೀವಿ.
ಬರ್ತೀರಿ?
ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣ ಅವ್ರ ತತ್ವವನ್ನ ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ. ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಬಸವಣ್ಣ ಅವ್ರ ಹೆಸರೇ ಬರಲ್ಲ, ಗುರುನಾರಾಯಣ್ ಹೆಸರು ಬರೋದಿಲ್ಲ. ಬರೇ R S S R S S.
ಸಲಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡತ್ ನೀವು.
ಏನ್ರಿ ಮಾಡಿದಾರೆ ಆರ್ ಎಸ್ ಎಸ್? ಏನ್ ಮಾಡಿದಾರ?
ಆ ಏನೇನ್ ಮಾಡಿದೀರಾ?
ಏನ್ ಮಾಡಿದಾರೆ ಆರ್ ಎಸ್ ಎಸ್?
ನೀವೇನ್ ಮಾಡಿದೀರಾ?
ಬರೇ ಜಗಳ ಹಚ್ಚೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ ಐವತ್ತು ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಏನ್ ಮಾಡಿದ್ರ ಅಧ್ಯಕ್ಷರೇ?
ದಲಿತರ ಬಗ್ಗೆ ನೀವೇನ್ ಮಾಡಿದೀರಾ ಹೇಳಿ?
ಇವ್ರು ಇವರಿಂದ ಪಾಠ ಕಲಿಬೇಕಾ ನಾವು? ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ?
ಗುಲ್ಬರ್ಗ ಹಾಳಾಗೋಗಿರೋದು
ಎಲ್ಲಿದ್ರಿ?
ಆ
ನಿಮ್ಮಿಂದಾನೆ ಅಂತೇಳಿ. ಗುಲ್ಬರ್ಗ
ಎಲ್ಲಿದ್ರಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ?
ಎಪ್ಪತ್ತೈದು ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ಎಲ್ಲಿದ್ರಿ? ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ ಎಪ್ಪತ್ತೈದು ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ?
ಏನ್
ಸಾಕು, ನಿಮ್ ಕಡೆಯವ್ರು ಒಬ್ಬರೇ
ಇಂಡಿಯಾ
ಕಿಸ್ತಿದ್ರಿ ಅವಾಗ?
ಸಾಕು.
ಪಾಕಿಸ್ತಾನ್ ಯುದ್ಧ ಮಾಡಿದಾಗ ಎಲ್ಲಿದ್ರಿ? ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ, ಏನಿಲ್ಲ, ಸುಮ್ನೆ ಎದ್ದಿತ್ಕೊಂಡು ಹೇಳೋದಷ್ಟೇ. ಕೂ ಗೊತ್ತಿದೆ ನೋಡ್ರಿ, ಬನ್ನಿ. ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರ ಇಲ್ಲ ಇಲ್ಲ. ಏ
ಉಪಯೋಗಿಸಿಲ್ಲ.
ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಏ ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಯಾಕೆ ಹೇಳ್ತೀರ?
ಮತ್ತೆ ನಾವು ಹಂಗೆ ಆರ್ ಎಸ್ ಎಸ್ ಅಂದ್ರೆ ಬಿಡಲ್ಲ, ಆರ್ ಎಸ್ ಎಸ್ ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ. R S R S S
ರೇ ಈಗ
ಇವಾಗ ಮಾಡಿದಿರಲ್ಲ ನಾಲ್ಕು ಪರ್ಸೆಂಟ್, ಇನ್ನೇನ್ ಮಾಡಿದ್ದೀರಾ ನೀವು?
ಅಂತ ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ನಾ ವಿರೋಧ ಪಕ್ಷದ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ನಾಲ್ಕು ಪರ್ಸೆಂಟ್ ಮಾಡಿರೋದು ಅದಕ್ಕೆ
ನಾಯಕರೇ, ಈಗ
ಅದು ಹೇಳ್ತೀವಿ.
ಇವರು ಇನ್ನೇನಕ್ಕೆ ಮಾಡಿರೋದು?
ತಡ್ರಿ,
ಅದಕ್ಕೆ ಅದಕ್ಕೆ ಮಾಡಿರೋದು.
ಹೌದು, ಆರ್ ನೀ ಆರ್ ಎಸ್
ಅದು
ಆ
ಎಸ್ ಅಂತ ಆರ್ ಎಸ್ ಎಸ್ ಅಂತ ಹೇಳಿದ್ರೆ ನಿನ್ಗೆ ಹೇಳದ್ನ?
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ, ಅದರಿಂದ ಕಳುತ್ತಿಂದ ತೆಗಿಯಕ್ ಆಗಲ್ಲ, ಗೊತ್ತಾಯ್ತಾ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ, ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ಲೇ, ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವ್ರು.
ಅದು ಅನ್ಪಾರ್ಲಿಮೆಂಟ್ ವರ್ಡ್ ಇದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೋಳ್ರಿ ಮತ್ತೆ ಬರ್ರಿ.
ಅದರಿಂದ ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ನೋಡಿ ನೋಡಿ, ಪಿ ಎಫ್ I ಪರವಾಗಿರೋರು ಇವರು, ಕೆ ಎಂ ಟಿ ಪರವಾಗಿರೋರು ಇವರು.
ನೋಡ್ರಿ, ಇವೆಲ್ಲ ಚರ್ಚೆನಲ್ಲಿ ಬರ್ತವೆ ಬರ್ತವೆ.
ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಕೊಟ್ಟಿದಾರಲ್ಲ ರಿಸರ್ವೇಶನ್, ಯಾಕೆ ಕೊಟ್ಟಿದ್ದಾರೆ ಇವರು?
ಯಾರಿಗೆ ಈಗ ಚರ್ಚೆ ಅದು ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ, ಅಲ್ಲೋ ಹೇಳ್ತೀನಿ ಬೇಕಾರೆ, ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ.
ಅದಕ್ಕೆ ಕೊಟ್ಟಿರೋದು. ಪಾಕಿಸ್ತಾನ ಹೊಡೆದ್ರಲ್ಲ, ಪಾಕಿಸ್ತಾನ ಭಾಗ ಮಾಡಿದ್ರಲ್ಲ, ಇಂಡಿಯಾ ಪಾಕಿಸ್ತಾನನ ಹಾಳು ಮಾಡ್ಬಿಟ್ರಲ್ಲ ದೇಶನ,
ಅಧ್ಯಕ್ಷ
ಪಾಕಿಸ್ತಾನ
ದೇಶನ ಧ್ವಂಸ ಮಾಡಾಕ್ಬಿಟ್ರು,
ಸ್ಥಾನದಲ್ಲಿ.
ಭಾಗ ಆಗಕ್ಕೆ ನೀವು
ಹಾ
ದೇಶನ ಹೊಡೆದ್ರು,
ಕಾರಣ, ನೀವು
ಹಾ.
ದೇಶನ ಹೊಡೆದ್ಬಿಟ್ರು ಅವರು.
ಕಾರಣ. ಆ ಅವತ್ತು ಆರ್ ಎಸ್ ಎಸ್ ಜನಸಂಘ ಕಾರಣ,
ಪಾಕಿಸ್ತಾನ ನೆಹರು ಮುಖ್ಯ ಪ್ರಧಾನಮಂತ್ರಿ ಆಗ್ಬೇಕು ಅಂತ ದೇಶನ ಹೊಡೆದ್ಬಿಟ್ರು ಇವರು, ದೇಶನ ಹೊಡೆದ್ಬಿಟ್ರು ಪಾಕಿಸ್ತಾನ ಮಾಡಿಬಿಟ್ಟು.
ಆರ್ ಎಸ್ ಎಸ್ ಕಾರಣ, ದೇಶ ಒಡಿಲಿಕ್ಕೆ ನೀವೇ ಕಾರಣ.
ಇವತ್ತು ಕೇಳ್ತಾರೆ ಭಾರತ್ ಮಾತಾಕಿ. ಇವ್ರ ಜನ್ಮ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ
ಜಿಂದಾಬಾದ್ ಜಿಂದಾಬಾದ್ ಆರ್ ಎಸ್ ಎಸ್ ಜಿಂದಾಬಾದ್. ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ ಜಿಂದಾಬಾದ್.
ಆರ್ ಎಸ್ ಎಸ್ ಜಿಂದಾಬಾದ್, ಆರ್ ಎಸ್ ಎಸ್ ಜಿಂದಾಬಾದ್,
ನಾವ್ ಹೇಳಿದ್ರೆ ಆಗ್ತಾರಲ್ಲ ಸುಮ್ಮನೆ.
ಆರ್ ಎಸ್ ಎಸ್ ಜಿಂದಾಬಾದ್, R S S ಜಿಂದಾಬಾದ್.
R S S ಜಿಂದಾಬಾದ್.